ನನ್ನಿಂದ ತಪ್ಪಾಗಿದ್ರೆ ಕ್ಷಮಿಸಿ, ನನಗೆ ಒಂದು ವಿಷಯವೂ ಗೊತ್ತಿಲ್ಲ. ನನ್ನನ್ನು ಅವಮಾನಿಸೋದ್ರಿಂದ ನಿಮಗೆ ಸಮಾಧಾನವಾಗುವಂತಿದ್ರೆ ನಾನು ಬೇಡ ಎನ್ನೋದಿಲ್ಲ. ಆಕೆ ದುರ್ದಾನ ತೆಗೆದುಕೊಂಡವರಂತೆ ಹಿಂತಿರುಗಿ ನೋಡದೆ ಸರಸರನೆ ಹೊರಟೋದ್ರು. ಬುದ್ಧಿ ಕೆಟ್ಟವಳಂತೆ ವಸಂತ ಆ ಜಾಗಕ್ಕೆ ನೆಟ್ಟಗೆ ತಲೆ ತಗ್ಗಿಸಿ ಕೂತಿದ್ಲು. ಇದ್ದಕ್ಕಿದ್ದಂತೆ ಬೆನ್ನಿನ ಮೇಲೆ ಕೈ ಆಡಿಸಿದಾಗ ವಸಂತ ಬೆಚ್ಚಿ ತಲೆ ಎತ್ತಿದ್ಲು. ಯಶೋದೆಯ ನಗು ವಸಂತಾಳನ್ನು ನೋಡಿದ ಕೂಡಲೇ ಮರೆಯಾಯಿತು. ಅವಳು ಕೈ ಹಿಡ್ಕೊಂಡು, ಏನಾಯ್ತು ವಸಂತ, ನಿನ್ನ ಮುಖ ಯಾಕೆ ಹೀಗಾಗಿದೆ ಎಂದ್ಲು. ಗೆಳತಿಯ ಪ್ರೀತಿಯ ಕರೆ ವಸಂತಾಳನ್ನು ಮತ್ತೆ ಬಹಿರಂಗ ಜಗತ್ತಿಗೆ ಎಳೆಯಿತು. ಅದುವರೆಗೂ ತಡೆದಿದ್ದ ದುಃಖ ಕಟ್ಟೆ ಹೊಡೆದು ಪ್ರವಾಹದಂತೆ ನುಗ್ಗಿ ಬಂತು. ಅವಳ ಎದೆಯಲ್ಲಿ ಮುಖವಿಟ್ಟು ಮಕ್ಕಳಂತೆ ಮನಸ್ಸು ಹಗುರವಾಗುವವರೆಗೂ ರೋದಿಸಿದ್ರು. ಹುಕ್ಕಿ ಬಂದ ನೋವು ಯಾವುದಾದರೂ ರೀತಿಯಲ್ಲಿ ಹೊರಗೆ ಹೋಗೋದೇ ಲೇಸು ಎಂದ್ಕೊಂಡು ಯಶೋಧ ಅದಕ್ಕೆ ಅಡ್ಡಿ ಮಾಡಲಿಲ್ಲ. ಮೌನವಾಗಿ ಅವಳ ತಲೆ ಸವರುತ್ತಾ ಕುಳಿತ್ಲು. ನಿಧಾನವಾಗಿ ಕವಿದು ಬರುತ್ತಿದ್ದ ಕತ್ತಲೆ ಅವರನ್ನು ಜನರ ನೋಟದಿಂದ ಮರೆ ಮಾಡಿತು. ಅತ್ತದ್ದು ಮುಗಿದ ಮೇಲೆ ವಸಂತ ಎಲ್ಲವನ್ನೂ ಹೇಳಿ, ಅತ್ತಿಗೆ ಈಗ್ಯಾಕೆ ಮಾಡಿದ್ರು, ನಿನಗೆ ಕೆಲಸ ಗೊತ್ತು ಮಾಡಿದ್ದೇನೆ ಎಂದಿದ್ದಾರೆ, ನಾನು ಬೇಡವೆನ್ನುತ್ತಿರಲಿಲ್ಲ ಎಂದ್ಲು. ನೀನು ಶುದ್ಧ ಮಗು, ನಿನಗೆ ಎಷ್ಟೋ ವಿಷಯ ತಿಳಿಯೋದಿಲ್ಲ. ನೀನು ದುಡ್ಡು ಕೇಳಬಹುದೆಂದು ನಿಮಗೆ ಹೇಳಲಿಲ್ಲ. ನಾನು ಖಂಡಿತ ಕೇಳ್ತಿರ್ಲಿಲ್ಲ. ನನಗೆ ಖರ್ಚು ಕೊಟ್ಟು ಜೊತೆಯಲ್ಲಿ ಕರೆ ತಂದಿದ್ದಾರೆ, ಅವರ ಮನೆಯಲ್ಲಿ ಅನ್ನ ಹಾಕ್ತಿದ್ದಾರೆ, ನನಗೆ ತಾನೇ ನಾಚಿಕೆ ಇಲ್ವೇ? ಬೇರೆಯವರ ಕೈಯಲ್ಲಿ ಮಾತು ಕೇಳೋದೆಂದರೆ ನನಗೆ ಸಾಧ್ಯವಿಲ್ಲ. ಈ ವಿಷಯ ನಿಮ್ಮ ಅಣ್ಣನಿಗೆ ತಿಳಿಯದೆ? ಅವನಿಗೆ ತಿಳಿದಿಲ್ಲ. ಬೆಳ್ಳಗಿರೋದೆಲ್ಲ ಹಾಲು ಎಂದು ನಂಬುವವನು ಅವನು. ಹಾಲಿಗೆ ನೀರು ಬೆರೆಯಲು ಸಾಧ್ಯ ಎಂದು ಅವನಿಗೆ ತಿಳಿಯಲ್ಲ. ಅಲ್ಲದೆ ತಿಳಿಯೋದು ಬೇಡ. ಗಂಡ ಹೆಂಡತಿ ಜೋಡಿ ಹಕ್ಕಿಗಳಂತೆ ಸುಖವಾಗಿದ್ದಾರೆ. ಅವರ ನಡುವೆ ಹುಳಿ ಹಿಂಡ್ಲೆ. ಯಾವ ಜನ್ಮದಲ್ಲಿ ಯಾವ ದಂಪತಿಗಳನ್ನು ಅಗಲಿಸಿದ್ನೋ ಏನೋ. ಈಗ ವಸಂತ ಮತ್ತೆ ಬಿಕ್ಕಿದ್ಲು. ಆಟ ಮುಗಿಸಿ ಮಕ್ಕಳು ಓಡುತ್ತಾ ಬಂದು ಅವಳನ್ನು ಮುತ್ತಿದ್ರು. ಪುಟ್ಟ ಸುಮ ಅವಳ ಬೆನ್ನ ಹಿಂದೆ ನಿಂತು ದುಂಡು ತೋಳುಗಳನ್ನು ಅವಳ ಕತ್ತಿನ ಸುತ್ತ ಬಳಸಿ, ಅಮ್ಮ ಮನೆಗೆ ಹೋಗೋಣ ಎಂದ್ಲು. ಹೋಗೋಣ. ವಸಂತ ಎದ್ದು ನಿಂತ್ಲು. ಯಶೋದೆಯ ಕೈ ಹಿಡ್ಕೊಂಡು, ಇವತ್ತು ನನಗೆ ಏನಾಗಿತ್ತು? ಅತ್ತು ನಿನ್ನ ದೌರ್ಬಲ್ಯ ತೋರಿಸ್ಕೊಂಡೆ, ನಿನಗೂ ಬೇಜಾರು ಮಾಡಿದೆ ಎಂದ್ಲು. ಕಷ್ಟ ಸುಖ ಎಲ್ಲರಿಗೂ ಇದೆ, ನಾವು ಮನುಷ್ಯರೇ. ಮನಸ್ಸಿಗೆ ನೋವಾದಾಗ ಅಳೋದು ನೀನೊಬ್ಳೇ ಅಲ್ಲ. ಎಲ್ಲ ಮರೆತ್ಬಿಟ್ಟು ಮನೆಗೆ ಹೋಗಿ ಆಯಾಗಿ ನಿದ್ರೆ ಮಾಡು, ಬೆಳಗಿನ ಹೊತ್ತಿಗೆ ಸರಿ ಹೋಗುತ್ತೆ. ನಾಳೆ ನಾಡಿದ್ರಲ್ಲಿ ಒಂದು ದಿನ ಬಾ. ಏನು ಮಾತನಾಡಲು ಅವಕಾಶವಾಗದಿದ್ರೂ ನಿನ್ನ ಹತ್ತಿರ ಇದ್ದರೆ ಸಮಾಧಾನ. ವಸಂತ ಗೋಗರೆದ್ಲು. ಇನ್ನು ಒಂದು ವಾರ ಊರಲ್ಲಿ ಇರಲ್ಲ, ಎಲ್ಲ ಹರಿದ್ವಾರಕ್ಕೆ ಹೊರಟಿದ್ದೇವೆ. ಇಲ್ಲಿಂದ ವೃತಿಕ್ರೇಶ ಹೋಗಿ ಬರ್ತೀವಿ. ಮಾವನವರಿಗೆ ಇಲ್ಲಿ ಶೆಕೆ ತಡೆಯೋದೇ ಆಗ್ತಾ ಇಲ್ಲ. ಅಲ್ಲಿಂದ ಬಂದ ಮೇಲೆ ಊರಿಗೆ ಹೊರಟು ಬಿಡ್ತಾರೆ. ಶೆಕೆಯೋ ಚಳಿಯೋ ಇಷ್ಟು ದೂರ ಬಂದು ಗಂಗಾ ಸ್ನಾನ ಮಾಡದೆ ಹೋಗಲು ಮನಸ್ಸು ಬರಲ್ಲ. ನಾನು ಬರೋವರೆಗೂ ಯಾವುದಕ್ಕೂ ತಲೆ ಕೆಡ್ಸ್ಕೊಂಬೇಡ. ಅವಳ ಬೆನ್ಮೇಲೆ ಅಕ್ಕರೆಯಿಂದ ಒಂದೇಟು ಗುದ್ದಿ ಯಶೋಧ ನಡೆದ್ಲು. ಮನೆಗೆ ಹೋಗಿ ಅತ್ತೆಗೆ ಮುಖವನ್ನು ನೋಡೋದು ಹೇಗೆ? ಅವಳ ಈ ಕುತಂತ್ರಿ ಬುದ್ಧಿ ವ್ಯವಹಾರ ತಿಳಿದ ಮೇಲೂ ಅವಳೊಡನೆ ಮೊದಲಿನಂತೆ ಇರಲು ಸಾಧ್ಯವೇ? ಅತ್ತೆಗೆ ರಮೇಶಣ್ಣನಿಗೆ ಗೊತ್ತಾದರೆ ಏನೆನ್ನೋದು? ಇವೆಲ್ಲ ಪ್ರಶ್ನೆ ದಾರಿಯಲ್ಲಿ ಅವಳನ್ನು ಬಾಧಿಸೋದು. ಕಣ್ಣು ಮೂಗುಗಳನ್ನು ಮತ್ತೊಂದು ಸಲ ಒರೆಸ್ಕೊಂಡು ಮನೆಯ ಒಳಗೆ ಕಾಲಿಟ್ಲು. ಅಣ್ಣ ಅತ್ತಿಗೆಯನ್ನು ನಿಂದಿರಿಸುವ ಪ್ರಮೇಯವೇ ಬರಲಿಲ್ಲ. ಮುಂಬಾಗಿಲಿನಲ್ಲಿಯೇ ಕೂತಿದ್ದ ಕೆಲಸದ ಹುಡುಗಿ ವಸಂತಾಳಿಗೆ ಒಂದು ಚೀಟಿ ಕೊಟ್ಟು ಮನೆಗೆ ಹೋದ್ಲು. ನಿಮ್ಮ ಅಣ್ಣನವರ ಸ್ನೇಹಿತರ ಮನೆಯಲ್ಲಿ ಟೀ ಇದೆ, ಅವಸರದಲ್ಲಿ ಕರೆ ಬಂತು, ನಿನಗೆ ಹೇಳಲು ಬಂದರೆ ಹುಡುಗರನ್ನು ಬೆನ್ನು ಹತ್ತುತ್ತಾರೆ, ನೀವೆಲ್ಲ ಊಟ ಮಾಡಿ ಮಲಗ್ಬಿಡಿ, ನಾವು ಸಾವಕಾಶವಾಗಿ ಬಂದು ಹಸಿದ್ರೆ ಬಡಿಸ್ಕೊಳ್ತೇವೆ, ಕೀಲಿ ಪಕ್ಕದ ಮನೆಯಲ್ಲಿ ಕೊಟ್ಟಿದೆ. ವಸಂತ ನಿಟ್ಟುಸಿರು ಬಿಟ್ಲು. ತಣ್ಣೀರಿನಲ್ಲಿ ಚೆನ್ನಾಗಿ ಮುಖ ತೊಳೆದು ಕುಂಕುಮ ಇಡಲು ಕನ್ನಡಿ ಮುಂದೆ ನಿಂತಾಗ ಅದರಲ್ಲಿ ಕಾಣಿಸಿದ ಮುಖ ಸೌಂದರ್ಯಕ್ಕಿಂತ ಹೆಚ್ಚಾಗಿ ಧನ್ಯತೆಯನ್ನು ಪ್ರದರ್ಶಿಸಿತು. ಮಕ್ಕಳಿಗೆ ಊಟ ಹಾಕಿ ಮಲಗಿಸಿ ತಾನು ಅವರ ಮಗ್ಗಲಲ್ಲಿ ಹುರುಳ್ಕೊಂಡ್ಳು. ಅತ್ತೆ, ನೀವು ಊಟ ಮಾಡಿಬಿಡಿ, ಅಮ್ಮ ಬರೆದಿದ್ದಾಳಲ್ಲ. ಚೀಟಿಯನ್ನು ನೋಡುತ್ತಿದ್ದ ದಿಲೀಪ್ ಹೇಳ್ದ. ನನಗೆ ಊಟ ಬೇಕಾಗಿಲ್ಲ ಮರಿ. ಯಾಕೆ, ಹಸಿವಿಲ್ವೇ? ಬಾಲಕನ ಮುಗ್ಧ ಪ್ರಶ್ನೆ. ಹಸಿವು ಇದೆಯೋ ಇಲ್ವೋ ಗೊತ್ತಿಲ್ಲ, ಉಣ್ಬೇಕೆಂದ್ರೆ ಇವತ್ತು ಒಂದು ಅಗಲು ನನ್ನ ಗಂಟಲ್ಲಿ ಇಳಿಯಲಾರದು. ವಸಂತ ನಿಜವನ್ನೇ ಹೇಳಲು. ಊಟದ ನೆನಪು ಅವಳಿಗೆ ಎದೆಯಲ್ಲಿ ಒತ್ತುವಂತೆ ಆಗ್ತಿತ್ತು. ಹುಡುಗರ ನಿದ್ರೆ ಮಾಡಿದ್ರು. ವಸಂತ ಮಗ್ಗಲು ಬದಲಾಯಿಸುತ್ತಾ ಚಡಪಡಿಸಿದ್ಲು. ಅತ್ತಿಗೆ ಈಗ್ಯಾಕೆ ಮಾಡಿದ್ರು? ಪಾಠ ಹೇಳಿ ಬಂದ ದುಡ್ಡನ್ನು ನನಗೆ ಕೊಡಿ ಎಂದು ಕೇಳುವಷ್ಟು ಅಲ್ಪಳೆ ನಾನು? ಈ ವಿಷಯಕ್ಕೆ ಕತ್ತಲಲ್ಲಿಟ್ಟು ಅನ್ಯರಿಂದ ಮಾತು ಕೇಳುವಂತೆ ಮಾಡಿದ್ರಲ್ಲ. ಎಂದಿನಂತೆ ಮತ್ತೊಂದು ದಿನ ಉದಯವಾಯಿತು. ನಿದ್ರಿಸಿದ್ದ ಹಕ್ಕಿಗಳು ಎದ್ದು ಹತ್ತಿರದ ಮರದ ಮೇಲಿಂದ ಚಿಲಿಪಿಲಿಗುಟ್ಟಿ ಉದಯರಾಗ ಹಾಡಿದವು. ಸೂರ್ಯ ಬೆಳಕನ್ನು ಚೆಲ್ಲುತ್ತಾ ಮೇಲೇರಲು ಆರಂಭಿಸಿದ. ಬೆಳಕು ಹರಿದು ದಿನದ ಚಟುವಟಿಕೆಗಳು ಮುಂದಾದವು. ಅಡಿಗೆ ಮನೆಯಲ್ಲಿ ಒಲೆಯ ಮೇಲೆ ಅಲ್ಯೂಮಿನಿಯಂ ಕೆಟ್ಟಲಿನಲ್ಲಿ ನೀರು ಮರಳುತ್ತಿತ್ತು. ವಸಂತ ಫಿಲ್ಟರ್ಗೆ ಕಾಫಿ ಪುಡಿ ಹಾಕಿ ನೀರು ಸೋರಿಸಿದ್ಲು. ಹಾಲಿಗಾಗಿ ಕಾಯುವ ಅಗತ್ಯವಿಲ್ಲ. ಹತ್ತಿರದ ಹಾಲಿನ ವಿತರಣೆ ನೆಲೆಯಿಂದ ಕೆಲಸದ ಹುಡುಗಿ ಬೆಳಗ್ಗೆ 5:30ಗೆ ಹಾಲು ತಂದು ಇಟ್ಟಿರುತ್ತಿದ್ಲು. ಹಾಲು ಕಾಯಿಸಿ ಕಾಫಿ ಬೆರೆಸುವ ಹೊತ್ತಿಗೆ ಉಳಿದವರು ಏಳುತ್ತಿದ್ರು. ಹಜಾರದಲ್ಲಿದ್ದ ಗಡಿಯಾರ ಟಿಕ್ ಟಿಕ್ ಸದ್ ಮಾಡುತ್ತಾ ಮುಂದೆ ಹೋಗುತ್ತಿತ್ತು. ಹೊತ್ತು ಹೊರಳುತ್ತಿತ್ತು. ಮಕ್ಕಳು ಗಡಿಬಡಿಸುತ್ತಾ ಎದ್ದರು. ಹಾಲು, ತಿಂಡಿ, ಸ್ನಾನ, ಶೃಂಗಾರ, ಸ್ಕೂಲಿಗೆ ಹೋಗುವ ಸಡಗರ.
ಪುಸ್ತಕ ಎಲ್ಲಿ? ಪೆನ್ಸಿಲ್ನ ಸೀಸೆ ಇಲ್ಲ, ರಬ್ಬರ್ ಕಳೆದು ಹೋಗಿದೆ, ಬೂಟ್ಸ್ಗೆ ದಾರ ಕಿತ್ತು ಹೋಗಿದೆ. ಎಂದಿನ ಗಲಾಟೆ ಇದೇ ಗಡಿಬಿಡಿ. ಸೈಕಲ್ ಚಕ್ರಕ್ಕೆ ದೊಡ್ಡ ಹಲಗೆ ಹಾಕಿದ್ದು ತಳ್ಳುವ ಬಂಡಿ. ಅದನ್ನು ತಬ್ಬಿಕೊಂಡು ಬಂದ ಅವನ ಹಿಂದೆ ಬ್ರೆಡ್ ಮೊಟ್ಟೆ ಮಾರುವವನು ನಿಯಮಿತ ವೇಳೆಗೆ ಬಂದು ಕೂಗಿದ್ರು. ದಿನ ಎಂದಿನಂತೆ ಇದೆ. ಕೆಲಸಗಳು ಯಾಂತ್ರಿಕವಾಗಿ ನಡೆಯುತ್ತಿವೆ. ಆದರೆ ವಸಂತಾಳ ಮನಸ್ಸಿಗೆ ಎಲ್ಲವೂ ಬೇರೆಯಾಗಿ ಕಾಣಿತು. ಏನೋ ಬಾರದಿದ್ದ ಅನುಭವ, ಎಲ್ಲವೂ ಶೂನ್ಯ. ನೋಡುತ್ತಿದ್ದ ಪದಾರ್ಥಗಳು ಸರಿಯಾಗಿ ಕಾಣಿಸದು. ಏನೋ ಹರಕೆ, ಏನೋ ಕೊರತೆ. ನೀಲಿ ಗಗನದಲ್ಲಿ ಕಪ್ಪು ಮೋಡಗಳು ಶೇಖರವಾಗುತ್ತಿದ್ದವು. ಗಾಳಿ ಬೀಸಿದಂತೆ ಈ ಕಡೆಯಿಂದ ಆ ಕಡೆಗೆ ಚದುರಿ ಆಟವಾಡುತ್ತಿದ್ದವು. ಕಾಳಿದಾಸನ ಯಕ್ಷ ಇಂತಹದ್ದೇ ಮೋಡವನ್ನು ನೋಡಿ ತನ್ನ ಪ್ರಿಯತಮೆಗೆ ಸಂದೇಶ ಕಳಿಸುವ ಯೋಚನೆ ಮಾಡಿದ್ದಾನೋ? ಆದರೆ ಅವನಿಗೆ ತನ್ನ ಪ್ರಿಯತಮೆ ಇರುವ ಜಾಗ ಗೊತ್ತಿತ್ತು. ಇವಳು ಇಂಥ ಕಡೆ ಇದ್ದಾಳೆ, ಈ ಹೊತ್ನಲ್ಲಿ ಹೀಗೆ ಮಾಡ್ತಾ ಇರ್ತಾಳೆ ಎಂದೆಲ್ಲ ವರ್ಣಿಸಿ ಹೇಳಿದ. ಆದರೆ ತಾನು ತನ್ನ ಪತಿ ಎಲ್ಲಿದ್ದಾರೆ ಎಂದು ತಿಳಿಯದು, ಅಥವಾ ನಿಜವಾಗಿ ಇರುವರೇ ಎಂದು ತಿಳಿಯದು. ಚೇಚೆ, ಅಮಂಗಲ ಯೋಚನೆ ಯಾಕೆ? ವಸಂತ ನೀರು ತುಂಬಿದ ಕಣ್ಗಳಿಂದ ದಟ್ಟವಾಗಿದ್ದ ಮೋಡವನ್ನು ದಿಟ್ಟಿಸಿದ್ಲು. ತನ್ನ ಪ್ರೀತಿಯನ್ನು, ಅಗಲಿಕೆಯ ನೋವನ್ನು ಈ ಮೋಡವು ಹೊತ್ಕೊಂಡು ಹೋಗಿ ತನ್ನ ಇನಿಯನಿಗೆ ತಿಳಿಸಿದ್ರೆ? ಎಂತಹ ಯೋಚನೆ! ನಾನು ಹುಚ್ಚಿಯಾಗುತ್ತಿದ್ದೇನೆ. ವಸಂತ ಜೋರಾಗಿ ನಕ್ಕಳು. ಕಣ್ ಕೊನೆಯಲ್ಲಿ ನಿಂತಿದ್ದ ನೀರು ಪಟಪಟನೆ ಕೆಳಗೆ ಹೊರಳಿತು. ರಮೇಶನ ಜೊತೆ ದೂರದ ದೆಹಲಿಗೆ ಹೊರಟಾಗ ಆಸೆಯ ಕೀಟವೊಂದು ಅವಳನ್ನು ಹಿಂಬಾಲಿಸಿ ಬಂದಿತು. ಆ ಸುತ್ತಿನಲ್ಲಿ ಎಲ್ಲಾದರೂ ಅವರ ಸುಳಿವು ಸಿಗಬಹುದು. ದೇಶಪಾಂಡೆ ಹೇಳಿದ್ದ, ಅವನಿಗೆ ಯಾಕಾದರೂ ಶಿವಸ್ವಾಮಿ ಎಂದು ಹೆಸರಿಟ್ರು ಎಂಬ ಒಂದೇ ಮಾತು. ಅವರು ಸಾಧುಗಳು, ಬೈರಾಗಿಗಳು, ಇವರ ಗುಂಪಿಗೆ ಸೇರಬಹುದು ಎಂಬ ಅನುಮಾನಕ್ಕೆ ಎಡೆಕೊಟ್ಟಿತ್ತು. ಅದರಿಂದಲೇ ಅವಳು ಬಿರ್ಲಾ ಮಂದಿರದಲ್ಲಿ ಒಬ್ಬ ಗಡ್ಡದ ಸಾಧುವನ್ನು ನೋಡಿ ಒಂದು ಕ್ಷಣ ತಲ್ಲಣಿಸಿದ್ದು. ಶಿವಸ್ವಾಮಿ ಹೊರಟೋದ. ಒಂದು ದಿನ ವಸಂತ ಸಂಕೋಚದಿಂದ ಹಿಂಜರಿಯುತ್ತಾ, ಪೇಪರಿನಲ್ಲಿ ಹಾಕಿಸಿದ್ರೆ ಇವರ ವಿಚಾರ ತಿಳಿಯೋದು ಸಾಧ್ಯವೇ ಎಂದು ಕೇಳಿದ್ಲು. ಏನೆಂದು ಹಾಕ್ಸೋದು? ಮಕ್ಕಳಾದರೆ ಫೋಟೋ ಹಾಕಿಸಿ ನಮ್ಮ ಹುಡುಗ ತಪ್ಪಿಸ್ಕೊಂಡಿದ್ದಾನೆ, ತಿಳಿಸಿದವರಿಗೆ ಸೂಕ್ತ ಬಹುಮಾನ ಕೊಡುತ್ತೆ ಎಂತೆಲ್ಲ. ದೊಡ್ಡವರಾದರೆ ತಪ್ಪಿಸ್ಕೊಂಡಿದ್ದಾರೆ, ಬುದ್ಧಿ ಸರಿಯಾಗಿಲ್ಲ, ದಯವಿಟ್ಟು ಈ ವಿಳಾಸಕ್ಕೆ ತಿಳಿಸಿ ಎಂತೆಲ್ಲ ಹಾಕಿಸ್ಬೋದು. ನಿನ್ನ ಗಂಡ ಮಗುವಲ್ಲ, ಬುದ್ಧಿ ಭ್ರಮಣೆಯಾದವರು ಅಂತೂ ಖಂಡಿತ ಅಲ್ಲ. ಯಾವುದು ತಾಪತ್ರಯಕ್ಕೆ ಸಿಕ್ಕಿ ಬೇಕೆಂದು ತಲೆ ಮರೆಸ್ಕೊಂಡು ಇರೋರನ್ನು ಹುಡುಕೋದು ಹೇಗೆ? ಯಾವ ಬೈರಾಗಿಗಳ ಜೊತೆ ಅಲಿಯುತ್ತಿದ್ದಾರೋ ಎಂದಿದ್ದ ಮಹೇಶ್ ಬೇಸರದಿಂದ. ದೆಹಲಿಯ ರಾಜಧಾನಿಯಲ್ಲಿ ನಡೆಯುವಾಗ ಹೋಗಿ ಬರುವವರನ್ನು ಆಸಕ್ತಿಯಿಂದ ಗಮನಿಸಿದ್ಲು. ಎತ್ತರದ ನಿಲುವಿನ ಎದುರಿಗೆ ಬಂದರೆ ಆಸೆಯ ಮಿಣುಕು ಹುಳ ಇಣುಕಿ ಮರೆಯಾಗುತ್ತಿತ್ತು. ಬಿರ್ಲಾ ಮಂದಿರದಲ್ಲಿ ನಿರಾಸೆ ರೂಪನ್ನೇ ಮುಖದ ಮೇಲೆ ಬಡಿದಾಗ ಊರಿನಿಂದ ಬೆನ್ನಟ್ಟಿ ಬಂದ ಆಸೆ ಎಲ್ಲೋ ಓಡಿ ಹೋಗಿತು. ಆ ದಿನ ಯಶೋಧ ಬಂದಿರಬಹುದೆಂದು ನೋಡಲು ಬಂದ ವಸಂತಾಳಿಗೆ ಎದುರಾದದ್ದು ಬಾಗಿಲಿಗೆ ಹಾಕಿದ ಬೀಗ. ಇನ್ನೂ ಬಂದಿಲ್ಲ, ನಾಳೆ ಬರಬಹುದು. ಬಲವಂತದಿಂದ ಹೆಜ್ಜೆಯನ್ನು ಕಿತ್ತು ಮನೆಯ ಕಡೆ ತಿರುಗಿಸಿದ್ಲು. ತಲೆಯ ಮೇಲೆ ಮೋಡ ದಟ್ಟವಾಗಿ ಕವಿಯುತ್ತಿತ್ತು. ಪಟಪಟನೆ ಹನಿಗಳು ಉದುರಿದವು. ಮೋಡವನ್ನು ಎದುರಿಸಲೆಂದೇ ಏನೋ ಗಾಳಿ ಜೋರಾಗಿ ಬೀಸಿತು. ವಸಂತ ನಡಿಗೆಯನ್ನು ಜೋರು ಮಾಡಿ ಮನೆಯ ಹತ್ತಿರ ಬಂದ್ಲು. ಒಳಬಾಗಿಲು ಹಾಕಿತ್ತು. ಮುಖದ ತುಂಬ ಹರಿದು ನೀರನ್ನು ಒರೆಸಿಕೊಳ್ಳುತ್ತಾ ವರಾಂಡದಲ್ಲಿ ನಿಂತಲು. ಒಳಗಿನಿಂದ ನಗು ಅಲೆ ಅಲೆಯಾಗಿ ತೇಲಿ ಬಂತು. ಯಾರು ಬಂದಿರುವರೋ? ವಸಂತಾಳ ಕಿವಿಗೆ ಬಿದ್ದ ಒಂದು ಮಾತು ಅವಳ ಚೈತನ್ಯವನ್ನು ಒಡೆದೆಬ್ಬಿಸಿತು. ಬಾಗಿಲು ತಟ್ಟೋದಕ್ಕೂ ತೋರದೆ ಆ ಜಾಗಕ್ಕೆ ಕೀಲಿಸಿದಂತೆ ನಿಂತ್ಬಿಟ್ಲು. ಇನ್ನೇನು, ಆ ಯಶೋಧ ಮನೆಗೆ ಹೋಗಿದ್ದಾಳೆ. ಒಂದೇ ಊರಿನವರು, ಬಹಳ ಕೇವಲ. ನೀವು ಏನೇ ಹೇಳಿ, ಒಂದು ಮನೆಗೆ ಒಂದು ಸಂಸಾರ ಚೆನ್ನ, ಸುಶೀಲಾ ಹೇಳುತ್ತಿದ್ಲು. 4 ದಿನ ಊರು ನೋಡಲು ಬಂದಿದ್ದಾರೆ ಎಂದ್ಕೊಂಡಿದ್ದೆ. ಇಲ್ಲೇ ಬೇರ್ ಬಿಟ್ಟ ಹಾಗಿದೆ. ನೆರೆಮನೆಯ ಬಕುಳನ ಕಂಠವನ್ನು ಗುರುತಿಸೋದು ವಸಂತಾಳಿಗೆ ಕಷ್ಟವಾಗಲಿಲ್ಲ. ಬೇರ್ ಬಿಡದೆ ಏನು ಮಾಡ್ತಾರೆ? ಅವಳು ಹೊರಟರೂ ಅವಳ ಅಣ್ಣ ಬಿಡೋ ಹಾಗಿಲ್ಲ. ಗಂಡ ಬಿಟ್ಟವಳು ಎಂದಿದ್ರೂ ಅಣ್ಣಂದಿರ ಹತ್ತಿರವೇ ಇರಬೇಕು. ನನಗೂ ಬೇಜಾರಾಗಿದೆ. ಈಗ ಆಗಬಹುದು ಎಂದು ಗೊತ್ತಿದ್ರೆ ಖಂಡಿತ ಕರಿತಿರ್ಲಿಲ್ಲ. ಏನಾದರೂ ತೊಂದರೆ ಮಾಡ್ತಾರಾ? ಛೇ ಛೇ, ಹಾಗೇನಿಲ್ಲ. ಆದರೂ ಸಂಸಾರ ಸುಖದಿಂದ ವಂಚಿತರಾದವರು ಒಂಥರಹ. ನಮಗೂ ಅವರೆದುರಿಗೆ ಸಂತೋಷವಾಗಿರೋಕೆ ಆಗಲ್ಲ. ಗಂಡಸರ ಮನಸ್ಸು ಹೆಂಡತಿ ಮಕ್ಕಳು ಅಂತ ಒಂದೇ ಕಡೆ ಇದ್ರೆ ಚೆನ್ನ. ಅವರ ಪ್ರೀತಿ ಹಾಲ್ ಕಡೆಯಾಗಿ ನಾಲ್ಕು ದಿಕ್ಕಿಗೂ ಹರಿಯೋದನ್ನು ನೋಡಲಾರೆ. ದೂರವಾಗಿದ್ರೆ ಕೈಲಾದ ಸಹಾಯ ಮಾಡ್ಬೋದು. ಕೈ ತುಂಬ ಸಂಪಾದಿಸುವಾಗ ನಾಲ್ಕು ಕಾಸು ಕಳಿಸಿದ್ರೆ ವ್ಯಥೆ ಇಲ್ಲ. ಆದರೆ ಸದಾ ಮನೆಯ ಮುಂದೆ ಕೂರಿಸ್ಕೊಂಡ್ರೆ ತುತ್ತಿನಲ್ಲಿ ಸಿಗುವ ಹರಳಿನಂತೆ ಅಲ್ವೇ? ನಿಜ ನಿಮ್ಮಾತು. ಒಂದು ಮನೆಗೆ ಒಂದು ಸಂಸಾರ ಚೆನ್ನ. ಇನ್ನು 10 ಸಲ ಹೇಳಿ ಅದರಲ್ಲಿ ಸತ್ಯವಿದೆ. ಮೊದಲು ಎಲ್ಲ ಒಳ್ಳೆಯವರಾಗಿ ಇರ್ತಾರೆ, ಆಮೇಲೆ ಮನೆ ಮುರಿಯೋದು ತಾನಾಗಿ ಬಂದ್ಬಿಡುತ್ತೆ. ಎರಡು ಕಿವಿಗಳನ್ನು ಮುಚ್ಕೊಂಡು ವಸಂತ ಹೊರಗಡೆ ಓಡಿದ್ಲು. ಯಾರಾದರೂ ಬೆನ್ನಟ್ಟಿ ಬಂದರೆ ಜೀವದಾಸೆಯಿಂದ ಓಡುವಂತೆ ಸುರಿಯುವ ಮಳೆಯಲ್ಲೇ ಓಡಿ ಮತ್ತೆ ಯಶೋದೆಯ ಮನೆಗೆ ಬಂದು ಮುಚ್ಚಿದ್ದ ಬಾಗಿಲು ಮುಂದೆ ಕುಳಿತು ಸುರಿಯುತ್ತಿದ್ದ ಮಳೆಯನ್ನು ನೋಡಿದ್ಲು. ಒಂದು ಮನೆಗೆ ಒಂದೇ ಸಂಸಾರ ಚೆನ್ನ. ಮಳೆಯ ಒಂದೊಂದು ಹನಿಯು ಸಾರಿ ಹೇಳ್ತಿತ್ತು. ಸುಯ್ ಎಂದು ಬೀಸುತ್ತಿದ್ದ ಸುಳಿ ಗಾಳಿಯು ಅದೇ ಸಂದೇಶವನ್ನು ಹೊತ್ತು ತಂದಿತ್ತು. ಮಳೆ ನಿಂತ ಮೇಲೆ ವಸಂತ ಮನೆಗೆ ಬಂದ್ಲು. ಸೀರೆಯಿಂದ ನೀರು ತೊಟುಕ್ತಿತ್ತು. ಒದ್ದೆಯಾಗಿದ್ದ ಮುಖವನ್ನು ಕುಂಕುಮ ಹರಿದು ಕೆಳಗೆ ಬಂದಿತ್ತು. ಮುಖದಲ್ಲಿ ಹುಚ್ಚು ಕಳೆ ನೃತ್ಯವಾಡ್ತಿತ್ತು. ವಸಂತ ಯಾಕೆ ಮಲಗಿದ್ದಾಳೆ, ಹುಷಾರಿಲ್ವೇ? ರಮೇಶ್ ಮನೆಗೆ ಬಂದವನೇ ಕೇಳಿದ. ಸಂಜೆ ಮಳೆಯಲ್ಲಿ ನೆನ್ಕೊಂಡು ಬಂದ್ಲು. ಆಗಿನಿಂದ ಕಣ್ಬಿಟ್ಟಿಲ್ಲ, ಕೂಗಿದ್ರೂ ಮಾತಾಡಲ್ಲ.
ಮೈ ಕೆಂಡದಂತೆ ಕಾಯ್ತಾ ಇದೆ. ಸದ್ಯ ನೀವು ಬಂದ್ರಲ್ಲ, ನನಗೆ ಹೆದರಿಕೆ ಆಗಿತ್ತು. ಸುಶೀಲಾ ಅನುಕಂಪ ಸೂಸುತ್ತಾ ಹೇಳಲು. ಮಾರನೆಯ ದಿನ ಜ್ವರ ಬಿಟ್ಟಿತು. ಆದರೂ ಹೇಳುವ ಶಕ್ತಿ ಇಲ್ಲದೆ ಹಾಸಿಗೆ ಮೇಲೆ ಮುದುರ್ಕೊಂಡು ಮಲಗಿದ್ಲು. ವಸಂತ, ಏನಾಯ್ತಮ್ಮ? ಈಗ ಸ್ವಲ್ಪ ವಾಸೆಯೇ? ರಮೇಶ್ ತಂಗಿಯ ಮೇಲೆ ಕೈ ಆಡಿಸುತ್ತಾ ವಾತ್ಸಲ್ಯದಿಂದ ಕೇಳಿದ. ನನಗೇನೂ ಆಗಿಲ್ಲ, ಮಳೆಯಲ್ಲಿ ನೆನೆದ್ರಿಂದ ಮೈ ಬಿಸಿಯಾಗಿತ್ತೇನೋ. ನಿಮಗೆಲ್ಲ ತೊಂದರೆ ಕೊಟ್ಟೆ. ನಾನು ಇದ್ದ ಕಡೆ ಯಾರಿಗೂ ಸುಖವಿಲ್ಲ. ಕಣ್ಣೀರು ದಿಂಬನ್ನು ಸ್ಪರ್ಶಿಸಿತು. ಅದ್ಯಾಕಮ್ಮ ಹಾಗಂತಿ? ನಿನ್ನೆಯಿಂದ ಏನೋ ಆಹಾರವನ್ನೇ ತಗೊಂಡಿಲ್ವಂತೆ. ಸ್ವಲ್ಪ ಬಿಸಿ ಬಿಸಿ ಹಾಲು ತಗೋ. ನನಗೆ ಏನೂ ಬೇಕಾಗಿಲ್ಲ, ಬೇಕಿದ್ರೆ ನಾನೇ ಕೇಳ್ತಿದ್ದೆ. ಉಂಟೆ? ಬೇಕಾಗಲಿ ಆಗದಿರಲಿ, ಹೊಟ್ಟೆಗೆ ಏನಾದರೂ ತಗೋಬೇಕು. ಎದ್ದು ಕೂತ್ಕೊಳ್ಳೋಕೆ ಆಗದಿದ್ರೂ ಶಕ್ತಿ ಬೇಡವೆ? ರಮೇಶ್ ಬಲವಂತದಿಂದ ಹಾಲು ಕುಡಿಸಿದ. ಒಣಗಿದ ತುಟಿಗಳನ್ನು ನಾಲಿಗೆಯಿಂದ ಸವರಿಸಿಕೊಳ್ಳುತ್ತಾ ವಸಂತ ಎದ್ದು ಕುಳಿತಲು. ಮುಖ ಸೊರಗಿ ಎಷ್ಟೋ ದಿವಸ ಕಾಯಿಲೆ ಮಲಗಿದವರಂತೆ ಕಾಣಿಸುತ್ತಿತ್ತು. ರಮೇಶ್ ತಂಗಿಯ ಸೊರಗಿದ ಮುಖವನ್ನು ನೋಡಿ ಒಂದು ದಿನದ ಜ್ವರಕ್ಕೆ ಹೇಗಿದ್ದ ಹುಡುಗಿ ಹೇಗಾಗ್ಬಿಟ್ಟಿದ್ದಾಳೆ ಎಂದ್ಕೊಂಡ. ಬರೀ ಜ್ವರಕ್ಕೆ ಇರಲಾರದ ಇನ್ನೇನೋ ಕಾರಣ ಇದೆ. ರಮೇಶಣ್ಣ, ನಾನೊಂದು ಕೇಳ್ತೀನಿ, ಇಲ್ಲ ಎನ್ಬಾರ್ದು. ತಲೆ ತಗ್ಗಿಸಿ ವಸಂತ ಕೇಳಿದ್ಲು. ಆ ದನ್ಯಕ್ಕೆ ರಮೇಶ್ ಕುಗ್ಗಿ, ಏನ್ ಬೇಕಾದರೂ ಕೇಳು, ನನ್ನ ಹತ್ತಿರವೂ ಸಂಕೋಚವೇ ಎಂದ. ನನ್ನನ್ನು ಊರಿಗೆ ಕಳಿಸ್ಬಿಡೋಣ. ಒಂದೊಂದೇ ಮಾತು ತಡೆದು ಬಂತು. ಯಾರೋ ಒಳಗಿನಿಂದ ಗುದ್ದಿದಂತಾಯಿತು ಅವನಿಗೆ. ಯಾಕಮ್ಮ, ನಿನಗಿಲ್ಲಿ ಹೊಂದಲ್ವೇ? ತಪ್ಪು ತಿಳ್ಕೊಬೇಡಪ್ಪ, ನಾನಿಲ್ಲಿ ಸುಖವಾಗಿದ್ದೀನಿ. ನನಗೆ ಯಾಕೋ ಇಲ್ಲಿನ ಬಿಸಿಲು ತಡೆಯೋಕಾಗ್ತಾ ಇಲ್ಲ. ಸದಾ ಕಣ್ಣೀರು, ಹೊಟ್ಟೆಯಲ್ಲಿ ಸಂಕಟ, ಕೈಕಾಲ್ಗಳಲ್ಲಿ ತ್ರಾಣವೇ ಇಲ್ಲ. ಡಾಕ್ಟರ್ಗೂ ತೋರಿಸೋಣ. ಇದಕ್ಕೆಲ್ಲ ಡಾಕ್ಟರ್ ಏನು ಮಾಡ್ತಾರೆ ಹೇಳು? ನೀನು ಒಂದೆರಡು ವರ್ಷವಾದರೂ ಇಲ್ಲಿರಲಿ ಎಂದು ಆಸೆ ಇತ್ತು. ನಿನಗೆ ಏನೂ ತೋರಿಸ್ಲಿಲ್ಲ. ಇಷ್ಟು ದೂರ ಬಂದು ತಾಜ್ ಮಹಲ್ ನೋಡಲೇ ಇಲ್ಲ. ಚಿತ್ರ ನೋಡಿದ್ದೀನಿ, ಪುಟ್ಟದಾಗಿರುವ ಬಿಳಿಯ ಶಿಲೆಯ ಮಾದರಿ ನೋಡಿದ್ದೀನಿ. ಇನ್ನೊಂದು ಸಲ ಬರ್ತೀನಿ, ಆಗ ನೋಡೋಣ. ಚಿತ್ರದಲ್ಲಿ ನೋಡೋಕ್ಕೂ ಎದುರಿಗೆ ನೋಡೋದಕ್ಕೂ ತುಂಬ ವ್ಯತ್ಯಾಸವಿದೆ. ಬೆಳದಿಂಗಳಲ್ಲಿ ಯಮುನೆಯ ತಂಗಾಳಿ ಹಿತವಾಗಿ ಸಂಗೀತ ಹಾಡುವಾಗ ಅದನ್ನು ನೋಡಬೇಕು. ನಾನು ಹಾಗೆ ಕೇಳಿದ್ದೀನಿ. ಪ್ರೇಮಿಗಳ ದೇಗುಲವಂತೆ ಅದು. ನೀನು ಸುಶೀಲಕ್ಕ ಹೋಗಿ ನೋಡ್ಬನ್ನಿ. ಅಲ್ಲಿ ಕೈ ಹಿಡಿದು ನಿಂತು ನೋಡುವಾಗ ನನ್ನನ್ನು ನೆನೆಸ್ಕೊ ಅಣ್ಣ, ನನಗಷ್ಟೇ ಸಾಕು. ನಿಜವಾಗಿ ನನಗೆ ಅದನ್ನು ನೋಡುವ ಆಸೆ ಇಲ್ಲ, ವಸಂತ ಶಾಂತವಾಗಿ ಹೇಳಿದ್ಲು. ಶಿವಸ್ವಾಮಿಯ ವಿಷಯ ನಾನು ಮರೆತಿಲ್ಲ ವಸಂತ. ನನ್ನ ಆಪ್ತರಲ್ಲಿ ಕೆಲವರಿಗೆ ಹೇಳಿ ಅವನ ಶೋಧನೆ ನಡೆಸಲು ಪ್ರಯತ್ನಿಸುತ್ತಾ ಇದ್ದೀನಿ. ನೀನು ಅದು ಪತ್ತೆಯಾಗುವ ಮೊದಲೇ ಹೋಗ್ಬೇಕು ಎನ್ನುತ್ತಿದೆಯಲ್ಲ. ಹೌದಣ್ಣ, ಹೋಗಬೇಕು. ನಾನು ಎದುರಿಗೆ ಇಲ್ಲದಿದ್ರೂ ನೀನು ನಿನ್ನ ಕೆಲಸ ಮಾಡ್ತೀಯಲ್ವೇ? ಏನಾದರೂ ಸುಳು ಸಿಕ್ಕರೆ ತಿಳಿಸು. ನಾನು ನಿನ್ನ ಸುದ್ದಿಯ ನಿರೀಕ್ಷೆಯಲ್ಲೇ ಇರ್ತೀನಿ. ಈಗ ನನಗೆ ರಜಾ ಇಲ್ವಲ್ಲ, ಒಬ್ಬಳನ್ನೇ ಹೇಗೆ ಕಳಿಸ್ಲಿ? ಕೊನೆಯ ಅಸ್ತ್ರ ಅದು.
ನಿಜ, ಒಬ್ಬಳೇ ಹೋಗೋದು ಕಷ್ಟ. ಆದರೆ ಯಶೋಧನ ಅತ್ತೆ ಮಾವ ಬಂದಿದ್ದಾರಲ್ಲ, ಅವರು ಈ ವಾರದಲ್ಲಿ ಹೊರಡ್ತಾರಂತೆ. ವೃದ್ಧ ದಂಪತಿಗಳು ಅವರ ಸಂಗಡ ಕಳಿಸಿದ್ರೆ ನನಗೂ ಧೈರ್ಯವಾಗಿರುತ್ತೆ. ವಸಂತ ಹೊರಡೋದು ಎಂದು ನಿಶ್ಚಯವಾಯಿತು. ಸುಶೀಲಾ ಸಡಗರದಿಂದ ಓಡಾಡಿ ನಾದನಿಗೆ ಒಂದೆರಡು ಸೀರೆಯನ್ನು ತಂದ್ಲು. ಮಗುವಿಗೆ ಫ್ರಾಕ್ ತರಲು ಮರೆಯಲಿಲ್ಲ. ಪಾಯಸದ ಅಡಿಗೆ ಮಾಡಿ ವಸಂತಾಳಿಗೆ ಹೊಸ ಸೀರೆ ಕೊಟ್ಟು ಮುಡಿ ತುಂಬಿದ್ಲು. ಬೇಡ, ಇದೆಲ್ಲ ಯಾಕೆ ಎಂದು ವಸಂತ ಎಷ್ಟು ಹೇಳಿದ್ರೂ ಕೇಳಲಿಲ್ಲ. ಮನಸ್ಸಿನಲ್ಲಿ ಇಷ್ಟು ಮತ್ಸರ ಇಟ್ಕೊಂಡು ಮೇಲೆ ಬೂಟಾಟಿಕೆಯ ಉಪಚಾರ ಯಾಕೆ? ಸೀರೆನ ಇಟ್ಟು ಬರಬೇಕು. ಕ್ರೋಧ ವಸಂತಾಳ ಎದೆಯಲ್ಲಿ ಹೆಡೆ ಆಡಿಸಿತು. ಆದರೆ ಎಂದು ಯಾರಿಗೂ ಕಠಿಣವಾಗಿ ಮಾತನಾಡಿ ಅಭ್ಯಾಸವಿಲ್ಲ. ಹುಕ್ಕಿ ಬಂದ ನೋವನ್ನು ಕಕ್ಕಲಾರಳು. ಅಲ್ಲದೆ ರಮೇಶಣ್ಣನಿಗೆ ಬೇಸರವಾಗುವ ಕೆಲಸ ಮಾಡಬಾರ್ದು. ಸಿಟ್ಟನ್ನು ಮೆಟ್ಟಿ ಸೀರೆಯನ್ನು ತೆಗೆದುಕೊಂಡ್ಳು. ನವದೆಹಲಿಯ ನಿಲ್ದಾಣ ಜನರಿಂದ ತುಂಬಿತ್ತು. ಹೊರಡುವವರನ್ನು ಬೀಳ್ಕೊಡಲು ರಮೇಶ್, ಸುಶೀಲಾ, ಮಕ್ಕಳು ಎಲ್ಲರೂ ಬಂದಿದ್ರು. ಯಶೋಧನ ಮನೆಯಲ್ಲೂ ಎಲ್ಲ ಹಾಜರಾಗಿದ್ರು. ಎರಡು ಮನೆಗಳ ಜನ ಗುಂಪಾಗಿ ಒಂದೆಡೆ ನಿಂತು ಹರಡುತ್ತಿದ್ರು. ರೈಲು ಹೊರಡುವ ಮುನ್ನ ಆಡುವ ಮಾಮೂಲು ಮಾತುಗಳು, ಎಂದಿನಿಂದಲೂ ಜನ ಆಡುತ್ತಾ ಬಂದಿರುವ ಮಾತುಗಳು. ಬಿಳಿಯ ಸೀರೆ ಉಟ್ಟಿದ್ದ ಸುಶೀಲನ ಮುಖದಲ್ಲಿ ನಗೆ ಮಲ್ಲಿಗೆ ಹರಡಿ ನಿಂತಿತ್ತು. ಎಂತಹ ನಗು! ವೃದ್ಧ ದಂಪತಿಗಳು ಗಾಡಿಯಲ್ಲಿ ಸಾಮಾನಿನೊಡನೆ ಮಂಡಿಸಿದ್ರು. ದಿಲೀಪ್ ಸುಮಾಳ ಕೈ ಹಿಡ್ಕೊಂಡು ತಳ್ಳುವ ಗಾಡಿಯಲ್ಲಿದ್ದ ಗೊಂಬೆ ತೋರಿಸುತ್ತಿದ್ದ. ಯಶೋಧ ಗೆಳತಿಯ ಭುಜದ ಮೇಲೆ ಕೈ ಇಟ್ಲು. 10 ಮಾತುಗಳಲ್ಲಿ ಹೇಳಲಾರದ ಆತ್ಮೀಯತೆ ಆ ಹಿಡಿತದಲ್ಲಿತ್ತು. ಕಣ್ಣೀರು ಕಾಣಿಸದಿದ್ದರೂ ವಿಶ್ವಾಸ ಪ್ರಯತ್ನ ಪಡುತ್ತಿದ್ಲು. ಗಾಡಿ ಕಣ್ಮರೆಯಾಗೋವರೆಗೂ ಕೈ ಬೀಸೋದು ನಡೆದಿತ್ತು. ವೇಗವನ್ನು ಹೆಚ್ಚಿಸಿಕೊಂಡು ಗಾಡಿ ಮುನ್ನಡೆಯಿತು. ವಸಂತ ಕಿಟಕಿಯಿಂದ ತಲೆಯನ್ನು ಒಳಕ್ಕೆ ಎಳ್ಕೊಂಡು ನಿಧಾನವಾಗಿ ಬಲಗೈಯಿಂದ ತಲೆಯನ್ನು ಮುಟ್ಟಿ ಮುಟ್ಟಿ ನೋಡಿದ್ಲು. ಹತ್ತಿರವಿರಲಿ ದೂರವಿರಲಿ, ನನ್ನ ಆಶೀರ್ವಾದವೇ ನನಗೆ ರಕ್ಷಣೆ ಅಣ್ಣ ಎಂದು ಹೇಳುತ್ತಾ ಅಣ್ಣನಿಗೆ ನಮಸ್ಕರಿಸಲು. ಹರಕೆಯನ್ನು ಹೊತ್ತು ಅವನ ಕೈ ಇನ್ನೂ ತಲೆಯ ಮೇಲೆ ಆಡುತ್ತಿರುವಂತೆ ಕಾಣಿಸಿತು. ಅತ್ತಿಗೆಗೆ ವಿದಾಯ ಹೇಳುವಾಗ ನನ್ನಿಂದ ಏನಾದರೂ ತಪ್ಪಾಗಿದ್ರೆ ಮನ್ನಿಸ್ಬಿಡಿ ಎಂದಿದ್ಲು. ಆಗಲೂ ನಗುವೆ ಅವಳಿಗೆ ದೊರೆತ ಉತ್ತರ. ದೊಡ್ಡ ದೊಡ್ಡ ಕಟ್ಟಡಗಳು ಹಿಂದಾದವು. ದೆಹಲಿ ಹಿಂದೆ ಉಳಿಯಿತು. ರೈಲು ವೇಗವಾಗಿ ಮುಂದಕ್ಕೆ ಧಾವಿಸಿತು. ಸುಮಾ ತೂಕಡಿಸಿದ್ಲು. ಹಾಸಿಗೆ ಬಿಡಿಸಿ ಮಗುವನ್ನು ಮಲಗಿಸಿ ವೃದ್ಧ ದಂಪತಿಗಳು ಮಲಗಲು ಸಿದ್ಧ ಮಾಡಿದ್ಲು. ಮಲಗುವ ಗಾಡಿಯಾದುದರಿಂದ ಎಲ್ಲರಿಗೂ ಚಾಚಲು ತಾಣವಿತ್ತು. ಒಂದು ಲೋಟ ನೀರು ಕುಡಿದು ಅತ್ತ ಮಲಗಿದ್ರು. ನೀನು ಇರದಿದ್ರೆ ಓಡುವ ರೈಲಿನಲ್ಲಿ ಆ ಹಾಸಿಗೆ ಬಿಚ್ಚಿ ಹಾಕ್ಕೊಳ್ಳಲು ನನ್ನಿಂದ ಬೇರೆ ಆಗ್ತಿರ್ಲಿಲ್ಲ. ನಿನ್ ಜೊತೆ ಸಿಕ್ಕಿದ್ದು ನಮ್ಮ ಪುಣ್ಯ ಎಂದರು ಹಿರಿಯ ಮುತ್ತೈದೆ. ಹೀಗೆ ಒಬ್ಬೊಬ್ಬರಿಗೆ ಒಬ್ಬೊಬ್ಬರ ಜೊತೆ ವಸಂತ ಸಹಜವಾಗಿ ಹೇಳಲು.
ಅದ್ಯಾಕೋ ನಿದ್ರೆ ಅವಳ ಬಳಿ ಸುಳಿಯಲಿಲ್ಲ. ಕೆಲವೇ ತಿಂಗಳ ಹಿಂದೆ ಇದೇ ದಾರಿಯಲ್ಲಿ ಬಂದಾಗ ಮಕ್ಕಳೊಡನೆ ಮಗುವಾಗಿ ಹೀಗಿದ್ಲು. ಮುಗ್ಧತೆಯಿಂದ ನಗು ನಗುತ್ತಾ ದಾರಿ ಸವೆದಿತ್ತು. ಇಂದು ತಾನು ಬಹಳ ದೂರ ನಡೆದಿರಬಹುದು. ಇಷ್ಟು ಸ್ವಲ್ಪ ಕಾಲದಲ್ಲೇ ಅವಳಲ್ಲಿ ಎಷ್ಟು ಬದಲಾವಣೆ. ಪ್ರಪಂಚವನ್ನು ನೋಡಿ ಜನಗಳನ್ನು ಅರ್ಥ ಮಾಡಿಕೊಂಡು ಅವಳ ಅನುಭವ ವಿಸ್ತಾರವಾಗಿದೆ. ಈಗ ಕಲಿತ ಬುದ್ಧಿಯ ಉಪಯೋಗ ಆಗಬೇಕು. ಒಂದು ಮನೆಗೆ ಒಂದು ಸಂಸಾರ ಚೆನ್ನ. ನಿಜ ಆ ಮಾತು. ವಿಮಲಕ್ಕನ ಸಂಸಾರದ ಮೇಲೆ ನನ್ನ ಸಂಸಾರ ಹೇರಬಾರ್ದು. ಚಿಕ್ಕ ವಯಸ್ಸಿನಲ್ಲಿ ಒಂದು ಹೆಣ್ಮಗು ಕಟ್ಕೊಂಡು ಎಲ್ಲರಿಂದ ಸಿಡಿದು ದೂರವಿರೋದು ಸೌಖ್ಯವಲ್ಲ. ಅಂದು ಒಮ್ಮೆಗೆ ಎದುರು ಬಂದು ನಿಂತಿದ್ದ ತರುಣನ ನೆನಪು ಎದುರು ನಿಂತಿತು. ಆ ಅಪಾಯ ಎಲ್ಲಿದ್ರೂ ತಪ್ಪಿದ್ದಲ್ಲ. ಸುಮಾ ದೊಡ್ಡವಳಾದರೆ ಸಮಸ್ಯೆಗೆ ಹೊಸ ಮುಖ ಬರೋದು ಖಂಡಿತ. ತಂದೆ ಕಟ್ಟಿರುವ ಗೂಡಿನ ನೆರಳಿನಲ್ಲಿ ಅವರಿಗೂ ತೊಂದರೆ ಕೊಡದೆ ತಾನು ಮಗಳೊಡನೆ ಬೇರೆ ಇದ್ದು ಬೇರೆ ಒಲೆ ಹತ್ತಿಸ್ಬೇಕು. ಅನ್ನ ಹುಣಸೆ ಸಾರು ತಿಂದರೂ ಚಿಂತೆ ಇಲ್ಲ. ದೇವರಲ್ಲಿ ನಂಬಿಕೆ, ದುಡಿಯುವ ಶಕ್ತಿಯಲ್ಲಿ ವಿಶ್ವಾಸ, ಭವಿಷ್ಯದಲ್ಲಿ ಭರವಸೆ ಇಷ್ಟು ಇರುವಾಗ ಹೆದರೋದಾದರೂ ಯಾಕೆ? ಇದೆಲ್ಲದರ ಜೊತೆಗೆ ಆರದ ತೀರದ ನಿರೀಕ್ಷೆ, ಇಂದಲ್ಲ ನಾಳೆ ನನ್ನ ಪತಿ ಬಂದೇ ಬರುವರೆಂಬ, ಬರಲಿ ಎಂಬ ಬಯಕೆ, ಅದೊಂದು ಆಸೆಯ ಆಧಾರ ಸ್ತಂಭಕ್ಕೆ ಒರಗಿ ಕಾದಿಲ್ವೇ? ರೈಲು ಕತ್ತಲನ್ನು ಸೀಳ್ಕೊಂಡು ಮುಂದು ಮುಂದಕ್ಕೆ ನುಗ್ಗುತ್ತಿತ್ತು. ಅದರೊಡನೆ ವಸಂತಾಳ ಹೃದಯ ತಾಳ ಬಿಕ್ಕುತ್ತಿತ್ತು. Please subscribe the channel, like and share. Thank you.